ಇನ್ನು ಗಟ್ಟಿಮೇಳ ಸೀರಿಯಲ್ನಲ್ಲಿ ಅದ್ಭುತವಾದಂಥ ಪಾತ್ರ ನಿರ್ವಹಿಸುತ್ತಿದ್ದಂಥ ಹಾಗೂ ಪೋಷಕ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಂಥ ದೊಡ್ಡ ನಾಯಕಿ ನಟಿ ಇದೀಗ ನಿಧನರಾಗಿದ್ದಾರೆ ಅಂತ ಮಾಹಿತಿ ಬರ್ತದೆ. ಸದ್ಯದ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೇನೆ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಗಟ್ಟಿಮೇಳ ಸೀರಿಯಲ್ ಸೀಸನ್ ಒನ್, ಸೀಸನ್ ಟು ಎರಡೂ ಕೂಡ ಪ್ರಸಾರವಾಗಿತ್ತು. ತುಂಬಾ ಅದ್ಭುತವಾಗಿ ಕೂಡ ಈ ಸೀರಿಯಲ್ ಕೂಡ ಮೂಡಿ ಬಂದಿತ್ತು. ಇನ್ನು ಒಂದೂವರೆ ಸಾವಿರಕ್ಕೂ ಅಧಿಕ ಎಪಿಸೋಡ್ನಲ್ಲಿ ಅಭಿನಯಿಸಿದಂಥ ಖ್ಯಾತ ನಟಿ ಪದ್ಮ ಕುಮಟಾ ಅವರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಬಹು ಅಂಗಾಂಗ ವೈಫಲ್ಯ ಮತ್ತು ಹೃದಯಾಘಾತದಿಂದ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಪದ್ಮ ಕುಮಟಾ ಅವರು ರಂಗಭೂಮಿ ಕಲಾವಿದರಾಗಿ ಬಂದಂಥವರು. ಶಿವಮೊಗ್ಗದ ನೀನಾಸಂನಲ್ಲಿ ಪ್ರಾಧ್ಯಾಪಕಿಯಾಗಿ ಕೂಡ ಕೆಲಸವನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಕನ್ನಡ ಸೀರಿಯಲ್ಗಳಾದಂಥ ವಟಾರ, ಮನ್ವಂತರ, ಮುಕ್ತ ಹೀಗೆ ಸಾಕಷ್ಟು ಸೀರಿಯಲ್ಗಳನ್ನು ಮಾಡಿ ಟಿ ಎನ್ ಸೀತಾರಾಮ್ ಅವರ ಗರಡಿಯಲ್ಲಿ ಬೆಳೆದಂಥ ಪದ್ಮ ಕುಮಟಾ ಅವರು ಗಟ್ಟಿಮೇಳ ಸೀರಿಯಲ್ನಲ್ಲಿ ಪೋಷಕ ಪಾತ್ರದಲ್ಲಿ ಕೂಡ ಗುರುತಿಸಿಕೊಂಡು ಒಳ್ಳೆಯ ಹೆಸರು ಕೂಡ ಮಾತಾ ಆಗಿ ಮಾಡಿದ್ದರು. ಇಂಥ ಅದ್ಭುತವಾದಂಥ ನಟಿ ಇಂದು ಹೃದಯಾಘಾತದಿಂದ ಕೊನೆಯುಸಿರೆಳೆದಿರೋದನ್ನು ಕೇಳಿ ಇಡೀ ಚಿತ್ರರಂಗವೇ ಈಗ ಆಘಾತಕ್ಕೊಳಗಾಗಿದೆ. ಇಂದು ಸಂಜೆ ಬನ್ನೇರುಘಟ್ಟ ಚಿತಾಗಾರದಲ್ಲಿ ಅಂತಿಮ ಸಂಸ್ಕಾರವನ್ನು ಕೂಡ ಮಾಡಲಾಗುವುದು ಅಂತ ಕುಟುಂಬದ ಮೂಲಗಳು ತಿಳಿಸಿವೆ.